ಯಾವಾಗ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯವರ ವಿರುದ್ಧ ಶೋಕಾಸ್ ನೋಟಿಸ್ ಅನ್ನ ಕೊಡ್ತಾರೋ ಆಗ HD Kumaraswamy ಅವರ ಹಳೆ ಕೇಸ್ ಕೂಡ ಓಪನ್ ಆಗುತ್ತೆ. ಜನವರಿಯಿಂದ ಇಲ್ಲಿ ತನಕ ಕಳುಹಿಸಲಾದಂತಹ 11 ಮಸೂದೆಗಳ ಪೈಕಿ ಮರು ವಿಧೇಯಕಗಳಿಗೆ ಮಾತ್ರ ರಾಜ್ಯಪಾಲ Thawar Chand Gehlot ಅಂಕಿತವನ್ನ ಹಾಕಿದ್ದಾರೆ. ಇನ್ನು ರಾಜ್ಯಪಾಲರ ಈ ಬಯಾಸ್ಡ್ ನಡೆಗೆ ಕೇಂದ್ರದಲ್ಲಿರುವಂತಹ ಮೋದಿ ಸರ್ಕಾರ ಸೊಪ್ಪಾಗ್ತಾ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಮುಡಾ ವಿಚಾರವಾಗಿ ಸಿದ್ದರಾಮಯ್ಯ ಹಾಗೂ ರಾಜ್ಯಪಾಲರ ನಡುವೆ ಗೊಂದಲಗಳು ಕ್ರಿಯೇಟ್ ಆಗಿದೆ. ಇದೀಗ ಈ ಗೊಂದಲ ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಅದಕ್ಕೆ ಕಾರಣ ರಾಜ್ಯಪಾಲರ ನಡೆ. ರಾಜ್ಯಪಾಲರು ಇಡ್ತಾ ಇರುವಂತಹ ಪ್ರತಿಯೊಂದು ಹೆಜ್ಜೆಯೂ ಕೂಡ ರಾಜ್ಯಪಾಲರ ಸ್ಥಾನಕ್ಕೆ ಅವಮಾನ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಹಾಗಾದ್ರೆ ರಾಜ್ಯಪಾಲರ ಆ ನಡೆ ಏನು? ಇದಕ್ಕೆ ಕಾರಣ ಏನು? ಬಿಜೆಪಿಯೇತರ ಯಾವೆಲ್ಲ ರಾಜ್ಯಗಳಲ್ಲಿ ರಾಜ್ಯಪಾಲರ ವಿರುದ್ಧ ದೂರುಗಳು ಕೇಳಿ ಬಂದಿದೆ? ಈ ಬಗ್ಗೆ ಜನಸಾಮಾನ್ಯರು ಏನ್ ಹೇಳ್ತಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೇ 2023ರಿಂದ ಯಾವೆಲ್ಲ ಅಧಿಕಾರಿಗಳ ಮೇಲೆ ಏನೆಲ್ಲ ಭ್ರಷ್ಟಾಚಾರ ಪ್ರಕರಣಗಳು ದಾಖಲಾಗಿದೆಯೋ ಅವುಗಳ ಬಗ್ಗೆ ರಾಜ್ಯ ಸರ್ಕಾರ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಂಡಿದೆ ಅನ್ನೋದರ ಸಂಪೂರ್ಣ ವಿವರ ಕೊಡಿ ಅಂತ ರಾಜ್ಯಪಾಲರು ಕೇಳಿದ್ದಾರೆ. ಸೆಪ್ಟೆಂಬರ್ 5ಕ್ಕೆ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯಪಾಲರು ಅಧಿಕಾರಿಗಳ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳ ತನಿಖೆ ನಡೆಸ್ತಾ ಇರುವಂತ ಲೋಕಾಯುಕ್ತರ ಮನವಿಯ ಆಧಾರದ ಮೇಲೆ ರಾಜ್ಯ ಸರ್ಕಾರವು ನೀಡಿದಂತ ಪ್ರಾಸಿಕ್ಯೂಷನ್ ಮಂಜೂರಾತಿ ಬಗ್ಗೆ ಮಾಹಿತಿ ನೀಡಬೇಕು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಚನೆಯಾದ ಮೇ 20, 2023ರ ನಂತರ ಸರ್ಕಾರದ ಮುಂದೆ ಬಂದಿರುವಂತಹ ಪ್ರಕರಣಗಳ ವಿವರಗಳನ್ನ, ಅಂದ್ರೆ ಸಚಿವ ಸಂಪುಟದ ಶಿಫಾರಸು, ಸಲ್ಲಿಕೆಯ ದಿನಾಂಕ, ಸಂಪುಟ ಕೈಗೊಂಡ ನಿರ್ಧಾರ, ಅಂಗೀಕರಿಸಿದ್ರೆ ಶಿಕ್ಷೆಯ ಸ್ವರೂಪ ಮತ್ತು ತಿರಸ್ಕೃತಗೊಂಡ್ರೆ ತಿರಸ್ಕಾರಕ್ಕೆ ಕಾರಣಗಳ ವಿವರಗಳನ್ನ ರಾಜ್ಯಪಾಲರು ಕೇಳಿದ್ದಾರೆ. ರಾಜ್ಯಪಾಲರ ಆದೇಶವನ್ನು ಆಧರಿಸಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಸೆಪ್ಟೆಂಬರ್ 10ಕ್ಕೆ ರಾಜ್ಯಪಾಲರು ಕೇಳಿದ ಎಲ್ಲಾ ವಿವರಗಳನ್ನ ಒದಗಿಸುವಂತೆ ಎಲ್ಲ ಇಲಾಖಾ ಮುಖ್ಯಸ್ಥರನ್ನ ಕೇಳ್ಕೊಂಡಿದ್ರು. ಕೈಗಾರಿಕಾ ಕೇಂದ್ರ ಸಚಿವರಾಗಿರುವಂತಹ HD Kumaraswamy, ಮಾಜಿ ಸಚಿವರು ಮತ್ತು ಬಿಜೆಪಿ ನಾಯಕರು ಜನಾರ್ದನ್ ರೆಡ್ಡಿ, ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ ಸೇರಿದಂತೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಲೋಕಾಯುಕ್ತ ಹಾಗೂ ಅಧಿಕಾರಿಗಳು ಕೇಳಿದ್ರೂ ಕೂಡ ಆ ಬಗ್ಗೆ ಗಮನ ಹರಿಸದ ರಾಜ್ಯಪಾಲರು ಸಿದ್ದರಾಮಯ್ಯ ಅವರನ್ನ ಮಾತ್ರ ಹಿಡ್ಕೊಂಡಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಶಶಿಕಲಾ ಜೊಲ್ಲೆ ಅವರ ಪ್ರಕರಣದಲ್ಲಿ 2021ರ ಡಿಸೆಂಬರ್ 9ಕ್ಕೆ ಲೋಕಾಯುಕ್ತ ಪೊಲೀಸರು PC act 17A ಅಡಿಯಲ್ಲಿ ತನಿಖೆ ನಡೆಸೋಕೆ ಅನುಮತಿಯನ್ನ ಕೇಳಿದ್ರು. ಇನ್ನು ಮುರುಗೇಶ್ ನಿರಾಣಿ ಪ್ರಕರಣದಲ್ಲೂ ಸಹ ಇದೇ ಕಾಯ್ದೆಯಡಿಯಲ್ಲಿ ದಿನಾಂಕ 2024ರ ಫೆಬ್ರವರಿ 26ಕ್ಕೆ ಅನುಮತಿ ಕೇಳಿದ್ರು. ಇನ್ನು ಕುಮಾರಸ್ವಾಮಿ ಅವರ ಪ್ರಕರಣದಲ್ಲಿ 2023ರ ನವೆಂಬರ್ 21ಕ್ಕೆ ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ 19 ಮತ್ತು CRPC 197ರ ಅಡಿಯಲ್ಲಿ ಅನುಮೋದನೆಯನ್ನ ಕೋರಲಾಗಿತ್ತು. ಇಲ್ಲಿ ಲೋಕಾಯುಕ್ತದವರು ತನಿಖೆ ನಡೆಸೋಕೆ ಆದೇಶ ಕೊಡಿ ಅಂತ ಕೇಳಿದಾಗ ಕೊಟ್ಟಿರಲಿಲ್ಲ. ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಬಂದು ಸಿಎಂ ಅವರ ಮೇಲೆ ಆಪಾದನೆಯನ್ನ ಹೊರಿಸಿ ದೂರನ್ನ ಕೊಟ್ಟಾಗ ಆ 200 ಪುಟಗಳ ದೂರನ್ನ ಓದಿದಂತ ರಾಜ್ಯಪಾಲರು ಒಂದೇ ದಿನದಲ್ಲಿ ಚಿಟಿಕೆ ಹೊಡೆಯುವಷ್ಟರಲ್ಲಿ ತನಿಖೆಗೆ ಆದೇಶವನ್ನ ಕೊಡ್ತಾರೆ. ಯಾವಾಗ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯವರ ವಿರುದ್ಧ ಶೋಕಾಸ್ ನೋಟಿಸ್ ಅನ್ನ ಕೊಡ್ತಾರೋ ಆಗ HD Kumaraswamy ಅವರ ಹಳೆ ಕೇಸ್ ಕೂಡ ಓಪನ್ ಆಗುತ್ತೆ. ಈ ಮೇಲೆ ಹೇಳಿದಂತ ಕೇಸ್ಗಳ ಬಗ್ಗೆ ರಾಜ್ಯಪಾಲರು ಒಂಚೂರು ಕೇರ್ ಮಾಡಲಿಲ್ಲ. ಯಾವಾಗ ಸ್ವತಂತ್ರ ಮಾಧ್ಯಮಗಳು ಈ ಎಲ್ಲಾ ವಿಚಾರಗಳನ್ನ, ಅಂದ್ರೆ ಹಳೆ ಕೇಸ್ಗಳನ್ನ HD Kumaraswamy ಅವ್ರದ್ದಾಗಿರ್ಬೋದು, ಶಶಿಕಲಾ ಜೊಲ್ಲೆ ಅವ್ರದ್ದಾಗಿರ್ಬೋದು, ಆ ಕೇಸ್ಗಳನ್ನ ಬಯಲಿಗೆಳೆದ್ರು ಆಗ ರಾಜ್ಯಪಾಲರು ಅಲರ್ಟ್ ಆಗಿದ್ದು. ಕೊನೆಗೆ ಕನ್ನಡದಲ್ಲಿ ಇರುವಂತ ಕುಮಾರಸ್ವಾಮಿಯವರ ಮೇಲಿನ ದೂರನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ತಗೊಂಡ್ ಬನ್ನಿ ಅಂತ ಕೂಡ ಹೇಳಿದ್ರು. ಲೋಕಾಯುಕ್ತ ಅಧಿಕಾರಿಗಳೇ ತನಿಖೆಗೆ ಆದೇಶ ಕೊಡಿ ಅಂದ್ರೂ ಕೂಡ ಈ ಬಗ್ಗೆ ಲಕ್ಷ್ಯ ವಹಿಸದ ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ಒಬ್ಬ ವ್ಯಕ್ತಿ ಬಂದು ದೂರನ್ನ ಕೊಟ್ಟಾಗ ತರಾತುರಿಯಲ್ಲಿ ಒಂದೇ ರಾತ್ರಿಯಲ್ಲಿ 2 ಪುಟಗಳಲ್ಲಿರುವಂತ ಮಾಹಿತಿಯನ್ನ ಓದಿ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ವಾವ್ ರಾಜ್ಯಪಾಲರೇ, ವಾವ್. ಇನ್ನು ಸಿಎಂ ವಿರುದ್ಧ ದೂರನ್ನ ನೀಡಿದಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ದುರ್ಬಳಕೆ ಮಾಡಿದ್ದಕ್ಕೆ TJ Abraham ಅವರಿಗೆ ಸುಪ್ರೀಂ ಕೋರ್ಟ್ 25 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿತು. ಕಲಬುರಗಿ ಜಿಲ್ಲೆಯ ಆಳಂದದಲ್ಲಿ ಮಿನಿ ವಿಧಾನಸೌಧ ನಿರ್ಮಾಣ ಮಾಡೋ ಸಂಬಂಧ ಅಬ್ರಹಾಂ PIL ಅನ್ನ ಸಲ್ಲಿಸಿದ್ರು. ಖಾಸಗಿಯವರು ಜಾಗ ನೀಡಿದ್ರು, ಸರ್ಕಾರಿ ಜಾಗದಲ್ಲಿ ಮಿನಿ ವಿಧಾನಸೌಧ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ಅಬ್ರಹಾಂ PIL ನಲ್ಲಿ ದೂರಿದ್ರು. ವಿಚಾರಣೆ ನಡೆಸಿದಂತ ನ್ಯಾಯಮೂರ್ತಿ ದೀಪಕ್ ಮಿಶ್ರಾ ನೇತೃತ್ವದ ಪೀಠ PIL ಅನ್ನ ದುರ್ಬಳಕೆ ಮಾಡಿದಿರಿ ಅಂತ ಹೇಳಿ 25 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿತ್ತು. ಇನ್ನು ಇನ್ನೊಬ್ರು ಸ್ನೇಹಮಯಿ ಕೃಷ್ಣ, ಇವರು ಬ್ಲಾಕ್ ಮೇಲರ್ ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ 22 ಪ್ರಕರಣಗಳಿದೆ. ನಗರ ವ್ಯಾಪ್ತಿಯಲ್ಲಿ 17, ಜಿಲ್ಲೆಯಾದ್ಯಂತ 4 ಪ್ರಕರಣಗಳಿದೆ, ಒಟ್ಟು 22 ಪ್ರಕರಣಗಳಿದೆ. ಈ ಎಲ್ಲಾ ಪ್ರಕರಣಗಳು ಕೂಡ ಬ್ಲಾಕ್ ಮೇಲ್ ಪ್ರಕರಣಗಳು. ಸೊ ಇಷ್ಟೆಲ್ಲ ಹಿಸ್ಟ್ರಿ ಇರುವಂತ ವ್ಯಕ್ತಿಗಳು ಬಂದು ದೂರು ಕೊಟ್ಟಾಗ ಚಿಟಿಕೆ ಹೊಡೆಯೋದ್ರಲ್ಲಿ ಅದು ಕೂಡ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ತನಿಖೆಗೆ ಆದೇಶ ಕೊಡ್ತಾರೆ ರಾಜ್ಯಪಾಲರು. ಆದ್ರೆ HDK ವಿಚಾರದಲ್ಲಿ, ಶಶಿಕಲಾ ಜೊಲ್ಲೆ ವಿಚಾರದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬಂದು ತನಿಖೆಗೆ ಆದೇಶ ಕೊಡಿ ಅಂತ ಕೇಳಿದಾಗ ಯಾಕೆ ಕೊಟ್ಟಿಲ್ಲ? HD ಕುಮಾರಸ್ವಾಮಿ ಅವರ ಕೇಸ್ ನಡೆದು 11 ತಿಂಗಳಾಗ್ತಾ ಇದೆ. ಶಶಿಕಲಾ ಜೊಲ್ಲೆ ಅವ್ರದಂತೂ 2 ವರ್ಷಗಳೇ ಕಳೆದು ಹೋಗಿದೆ. ಆಗೆಲ್ಲ ರಾಜ್ಯಪಾಲರು ಎಲ್ಲೋಗಿದ್ರು ಅಂತ, ಅವಾಗೆಲ್ಲ ತನಿಖೆಗೆ ಯಾಕೆ ಆದೇಶ ಕೊಟ್ಟಿಲ್ಲ? ಸೊ ಇದರಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗೋದು ರಾಜ್ಯಪಾಲರು ತಮ್ಮ ಕೆಲಸ ಮಾಡೋದಕ್ಕಿಂತ ಜಾಸ್ತಿಯಾಗಿ ಕೇಂದ್ರ ಸರ್ಕಾರ ಹೇಳಿದ ಕೆಲಸವನ್ನೇ ಮಾಡ್ತಿದ್ದಾರೆ ಅನ್ನೋದು. ಇನ್ನು ರಾಜ್ಯಪಾಲರ ನಡೆ ಮೇಲೆ ಅನುಮಾನ ಮೂಡೋದಕ್ಕೆ ಇನ್ನೊಂದಿಷ್ಟು ಕಾರಣ ಇದೆ. ಜನವರಿಯಿಂದ ಇಲ್ಲಿ ತನಕ ಕಳುಹಿಸಲಾದಂತಹ 11 ಮಸೂದೆಗಳ ಪೈಕಿ ಮರು ವಿಧೇಯಕಗಳಿಗೆ ಮಾತ್ರ ರಾಜ್ಯಪಾಲ Thawar Chand Gehlot ಅಂಕಿತವನ್ನ ಹಾಕಿದ್ದಾರೆ. ರಾಜ್ಯಪಾಲರ ಈ ನಡೆಯಿಂದ ರಾಜ್ಯ ಸರ್ಕಾರ ಮತ್ತು ರಾಜಭವನದ ನಡುವಿನ ಜಟಾಪಟಿ ಮತ್ತೆ ಉಲ್ಬಣಿಸುವಂತ ಸಾಧ್ಯತೆ ಇದೆ. ಕರ್ನಾಟಕ ರಾಜ್ಯ ಸಾರ್ವಜನಿಕ ಪರೀಕ್ಷಾ ಮಸೂದೆ 2023, ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ಮಸೂದೆ 2024 ಮತ್ತು ಕರ್ನಾಟಕ ಪುರಸಭೆ ಮತ್ತು ಸಂಬಂಧಿತ ಕಾಯ್ದೆಗಳ ತಿದ್ದುಪಡಿ ಮಸೂದೆಗಳಿಗೆ ತಮ್ಮ ಒಪ್ಪಿಗೆಯನ್ನ ನೀಡಿದ್ದಾರೆ. ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ತಿದ್ದುಪಡಿ ಮಸೂದೆ, ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ದತ್ತಿಗಳ ತಿದ್ದುಪಡಿ ಮಸೂದೆ, ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ಮಸೂದೆ, ನೋಂದಣಿ ಕರ್ನಾಟಕ ತಿದ್ದುಪಡಿ ಮಸೂದೆ, ಕರ್ನಾಟಕ ಸಹಕಾರ ಸಂಘಗಳ ತಿದ್ದುಪಡಿ ಮಸೂದೆ, ಗದಗ ಬೆಟಗೇರಿ ವ್ಯಾಪಾರ ಸಂಸ್ಕೃತಿ ಮತ್ತು ಪ್ರದರ್ಶನ ಪ್ರಾಧಿಕಾರ ಮತ್ತು ಕರ್ನಾಟಕ ಸಿನಿಮಾ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕಲ್ಯಾಣ ಮಸೂದೆ ಇನ್ನೂ ಕೂಡ ಮಂಜೂರಾಗಿಲ್ಲ.
ರಾಜ್ಯ ಸರ್ಕಾರ ಒಟ್ಟು 11 ಮಸೂದೆಗಳಿಗೆ ಅಂಕಿತ ಕೋರಿ ರಾಜ್ಯಪಾಲರಿಗೆ ಕಳಿಸಿತ್ತು. ಆದ್ರೆ ಎಲ್ಲವನ್ನ ರಾಜ್ಯಪಾಲರು ಹೆಚ್ಚಿನ ವಿವರಣೆ ಕೊಡಿ ಅಂತ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ರು. ಈ ಪೈಕಿ 5 ಮಸೂದೆಗಳನ್ನ ಮರುಪರಿಶೀಲಿಸಿ ಹೆಚ್ಚಿನ ವಿವರಗಳನ್ನ ಲಗತ್ತಿಸಿ ಮತ್ತೆ ರಾಜಭವನಕ್ಕೆ ರವಾನಿಸಲಾಗಿತ್ತು. ಅದರಲ್ಲಿ 3 ಮಸೂದೆಗಳಿಗೆ ರಾಜ್ಯಪಾಲರು ಅಸ್ತು ಅಂದಿದ್ದಾರೆ. ರಾಜ್ಯಪಾಲರು ಉದ್ದೇಶಪೂರ್ವಕವಾಗಿ ಮಸೂದೆಗಳನ್ನ ತಡೆ ಹಿಡಿದಿದ್ದಾರೆ, ಅನಗತ್ಯ ಸ್ಪಷ್ಟೀಕರಣಗಳನ್ನ ಹುಡುಕ್ತಾ ಇದ್ದಾರೆ. ಸರ್ಕಾರಿ ನೇಮಕಾತಿಗಳಲ್ಲಿ ಭ್ರಷ್ಟಾಚಾರ ತಡೆಗಟ್ಟುವ ಮಸೂದೆಗಳು ಮತ್ತು ಭೂ ದಾಖಲೆಗಳ ನೋಂದಣಿಗಳನ್ನ ಉದ್ದೇಶಪೂರ್ವಕವಾಗಿ ತಡೆ ಹಿಡಿಯಲಾಗಿದೆ ಅಂತ ಈಗಾಗಲೇ ಕಾಂಗ್ರೆಸ್ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಈ ರೀತಿಯ ಘಟನೆಗಳು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ನಡೆದಿದೆ. ಯಾವೆಲ್ಲ ರಾಜ್ಯಗಳು ಬಿಜೆಪಿ ಬಿಟ್ಟು ವಿರೋಧ ಪಕ್ಷಗಳನ್ನ ಆಡಳಿತ ನಡೆಸ್ತಾ ಇದೆಯೋ ಆ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಈ ರೀತಿಯ ಘಟನೆಗಳು ನಡ್ಕೊಂಡು ಬಂದಿದೆ. ತಮಿಳುನಾಡಲ್ಲಿ ಜನವರಿ 2020ರಿಂದ 2023ರ ನಡುವೆ ರಾಜ್ಯಸಭೆಯಲ್ಲಿ ಮರು ಅಂಗೀಕಾರಗೊಂಡಂಥ 10 ವಿಧೇಯಕಗಳನ್ನ ರಾಜ್ಯಪಾಲರ ಕಚೇರಿಗೆ ಅನುಮೋದನೆಗಾಗಿ ಕಳಿಸ್ಕೊಡ್ಲಾಗಿತ್ತು. ತಮಿಳುನಾಡಿನ ರಾಜ್ಯಪಾಲರಾದ RN Ravi ಅವುಗಳನ್ನ ಅನಿರ್ದಿಷ್ಟಾವಧಿಗೆ ತಡೆ ಹಿಡಿದಿದ್ರು. ಕೊನೆಗೆ ತಮಿಳುನಾಡಿನ ಸರ್ಕಾರ ಈ ವಿಚಾರವನ್ನ ಕೋರ್ಟ್ಗೆ ತೆಗೆದುಕೊಂಡು ಹೋದಾಗ ಕೋರ್ಟ್ ಕೂಡ ಈ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸಿತು. ಮರು ಅನುಮೋದನೆಗೊಂಡಂತ ನಂತರ ಈ ಬಿಲ್ಗಳನ್ನ ರಾಜ್ಯಪಾಲರು ತಿರಸ್ಕರಿಸೋಕೆ ಸಾಧ್ಯ ಇಲ್ಲ ಅಂತ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರು ಟೀಕಿಸಿದ್ರು. ನೆಕ್ಸ್ಟ್, ಕೇರಳ ಮತ್ತು ಪಂಜಾಬ್ನಲ್ಲೂ ಕೂಡ ಇದೇ ರೀತಿಯ ಘಟನೆಗಳು ನಡೆದಿದೆ. ಬಿಜೆಪಿಯೇತರ ರಾಜ್ಯಗಳಲ್ಲಿ ಕೇಂದ್ರದಿಂದ ನೇಮಕಗೊಂಡಂತ ರಾಜ್ಯಪಾಲರ ಮಿತಿಮೀರಿದ ನಡವಳಿಕೆ ಕಳವಳವನ್ನ ವ್ಯಕ್ತಪಡಿಸ್ತಾ ಇದೆ. ಕೇರಳದಲ್ಲಿ ಉದ್ದೇಶಿತ 8 ಕಾನೂನುಗಳು ರಾಜ್ಯಪಾಲರ ಬಳಿ ವರ್ಷಗಳಿಂದ ಬಾಕಿ ಉಳಿದಿದೆ. ಹಾಗೂ ಮತ್ತೊಂದು ಕಡೆ ಪಂಜಾಬ್ ರಾಜ್ಯಪಾಲರು ಜೂನ್ನಿಂದ ತನ್ನ 7 ಮಸೂದೆಗಳನ್ನ ಹಾಗೇ ಇರಿಸ್ಕೊಂಡು ಕೂತಿದ್ದಾರೆ ಅಂತ ಪಂಜಾಬ್ ಸರ್ಕಾರ ಕೋರ್ಟ್ನಲ್ಲಿ ರಾಜ್ಯಪಾಲರ ವಿರುದ್ಧ ದೂರನ್ನ ನೀಡಿತ್ತು. ಇನ್ನು ತೆಲಂಗಾಣದ ರಾಜ್ಯಪಾಲರು ಏಪ್ರಿಲ್ನಲ್ಲಿ ಸುಪ್ರೀಂ ಕೋರ್ಟ್ನ ಮಧ್ಯಪ್ರವೇಶ ಆದ್ಮೇಲೆ ಸೆಪ್ಟೆಂಬರ್ 2023ರಿಂದ ಬಾಕಿ ಉಳಿದಿರುವಂತಹ ಬಿಲ್ಗಳನ್ನ ಮಾತ್ರ ತೆರವುಗೊಳಿಸಿದ್ರು. ಇದು ಬೇರೆ ಬೇರೆ ರಾಜ್ಯಗಳಲ್ಲಿ ಇಷ್ಟು ದಿನ ನಡ್ಕೊಂಡು ಬಂದಿತ್ತು. ಆದ್ರೆ ಇದೀಗ ಅದು ಕರ್ನಾಟಕದ ಸರದಿ ಅನ್ನುವಂತೆ ರಾಜ್ಯಪಾಲರ ವಿರುದ್ಧ ಆಕ್ರೋಶಗಳು ಕೇಳಿ ಬಂದಿದೆ. ಇಷ್ಟೆಲ್ಲಾ ಕೇಸ್ಗಳನ್ನ ಮಣ್ಣಲ್ಲಿ ಮಣ್ಣಾಗಿಸಿದ ರಾಜ್ಯಪಾಲ Thawar Chand Gehlot ಅವರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಆರೋಪಗಳು ಕೂಡ ಎದ್ದಿದೆ. ಇನ್ನು ರಾಜ್ಯಪಾಲರ ಈ ಬಯಾಸ್ ನಡೆಗೆ ಕೇಂದ್ರದಲ್ಲಿರುವಂತಹ ಮೋದಿ ಸರ್ಕಾರ ಸೊಪ್ಪಾಗ್ತಾ ಇದೆ. ಮೋದಿ ಹೇಳದಂತೆ ರಾಜ್ಯಪಾಲರು ಕುಣಿತಾ ಇದ್ದಾರೆ ಅನ್ನೋದು ಈ ಹಿಂದೆ ನೋಡಿದ ಉದಾಹರಣೆಗಳ ಮೂಲಕ ನಮಗೆ ಗೊತ್ತಾಗತ್ತೆ. ಇಷ್ಟೆಲ್ಲ ಉದಾಹರಣೆಗಳನ್ನ ನೋಡಿದ ನಂತರ ನಿಮ್ಗೇನ್ ಅನ್ಸತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.